ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮನೆ ಆಕಳನ್ನೆಲ್ಲ ಬೆಟ್ಟಕ್ಕೆ ಈ ಥರ ಫ್ರೀ ಗ್ರೇಸಿಂಗಿಗೆ ಬಿಟ್ಟು 8ನೇ ದಿನ. ಸದ್ಯ ಅವರು ಅಂದರೆ ಮೊದಲೆಲ್ಲ ಕಟ್ಟಾಕೊಂಡೇ ಇರುವಂಥ ಆಕಳಾಗಿತ್ತಿದು. ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ ಹೇಗೆ ಮೇಯ್ಬೇಕು ಹೊರಗಡೆ ಎಲ್ಲ ಅಂತ. ಮೊದಲೆಲ್ಲ ಹಾಫ್ ಡೇ ಬಿಡ್ತಿದ್ವಿ, ಇವಾಗ ಸ್ವಲ್ಪ ಟೈಮಿಂಗ್ ಜಾಸ್ತಿ ಮಾಡ್ತಾಯಿದ್ದೀವಿ. ರೈತರೆಲ್ಲ ಹೇಳ್ತಿರ್ತಾರೆ ನಮಗೆ ಆಕಳು ಕಟ್ಕೊಂಡ್ರೆ ಖರ್ಚು ಜಾಸ್ತಿ ಆಗುತ್ತೆ, ಆ ಥರ ಈ ಥರ ಹಿಂಡಿಗೆ ಜಾಸ್ತಿ ರೇಟು, ಒಣ ಹುಲ್ಲಿಗೆ ತೊಗೊಂಬರೋಕ್ಕಾಗಲ್ಲ, ಮತ್ತು ಇವಾಗೆಲ್ಲ ಹಸಿ ಹುಲ್ಲನ್ನು ಕಡ್ಕೊಂಬಂದು ಹಾಕೋದು ಕಷ್ಟ, because ಇರೋದು ಮನೇಲಿ ಒಬ್ಬರು ಇಬ್ಬರು ಇರ್ತಾರೆ, ಸೊ ಆ ಥರ ಎಲ್ಲ ಅಂತ ಹೇಳ್ತಾರೆ. ಹೌದು, ಅದು ನಿಜವೇ. ನಮಗೂ ಕೂಡ ಅದೇ ಥರ ಆಗುತ್ತೆ ನಮ್ಮ ಮನೇಲಿ ಕೂಡ. ಯಾಕಂತಂದರೆ ಇರೋ ಮಕ್ಕಳೆಲ್ಲ ಬೆಂಗಳೂರು ಸೇರ್ಕೊಂಡಿದ್ದಾರೆ, ಸೊ ಈ ಥರ ನೋಡ್ಕೊಳ್ಳೋದು ಯಾರು ಅಂತ ಕ್ವಶನ್ ಬರುತ್ತೆ. ಬಟ್ ಒಂದು ಮಾಡ್ಬೋದು, ಮಲೆನಾಡು ಕಡೆ ಎಲ್ಲ ಅವರಿಗೆ ಅಂತ ಅವ್ರ ತೋಟಕ್ಕೆ ಅಂತ ಬಿಟ್ಟಿರೋ ಬೆಟ್ಟಗಳಿರುತ್ತೆ, ಆಯಿತಾ. ಆ ಬೆಟ್ಟಕ್ಕೆಲ್ಲ ಚೆನ್ನಾಗಿ ಫೆನ್ಸಿಂಗ್ ಮಾಡಿ, ಫೆನ್ಸಿಂಗ್ ಅಂತಂದರೆ ನೀವು ತಂತಿನ ಹಾಕಬೇಕಂತಿಲ್ಲ, ಈ ಥರ ಮುಳ್ಳು ಹಾಕಿ ಕೂಡ ಫೆನ್ಸಿಂಗ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾವು ಮಾಡಿದ್ದೀವಿ ನೋಡಿ, ಈ ಥರ ಮುಳ್ಳು ಹಾಕಿ ಫೆನ್ಸಿಂಗ್ ಮಾಡಿದ್ದೀವಿ. ಆಕಳಿಗೆ ಈ ಥರ ಫೆನ್ಸಿಂಗ್ ಇದ್ದರೆ ಅವರಷ್ಟು ಓಡಲ್ಲ, ಅಂತಂದರೆ ಆ ಕಡೆ ಈ ಕಡೆ ಜಂಪ್ ಮಾಡಲ್ಲ, ಅಷ್ಟು ಫೆನ್ಸಿಂಗ್ ಇದ್ದರೆ ಸಾಕು ಇವಕ್ಕೆ, ಆಯಿತಾ. ಮತ್ತು ಈ ಥರ ನೀವು ಫ್ರೀ ಗ್ರೇಸಿಂಗ್ ಮಾಡಿಸಿದ್ರೆ ನಿಮಗೆ ಒಂದು 3 ಟೈಮ್ಸು ಹಾಕುವಂಥ ಹುಲ್ಲು ಕೂಡ ಉಳಿಯುತ್ತೆ. ಇವಾಗ ಒಣ ಹುಲ್ಲು ಹಾಕಬೇಕು ಅಂತ ಹೇಳ್ತೀರಾ ನೀವು, 3 ಟೈಮ್ಸ್ ಹಾಕುವಂಥ ಹುಲ್ಲು ಉಳಿಯುತ್ತೆ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ದಿನ ಬೇಕು, ಯಾಕಂದರೆ ಅವ್ರಿಗೆ ಗೊತ್ತಾಗಲ್ಲ ಹೇಗೆ ಮೇಯಬೇಕು ಅಂತೆಲ್ಲ. ನೋಡಿ, ಇದು ಈ ಆಕಳಿದೆ ನೋಡಿ ಕೆಂಪುದು, ಇದಕ್ಕೆ ಸ್ವಲ್ಪ ಆಡೋದು ಜಾಸ್ತಿ, ಹೊರಗಡೆ ಬಿಟ್ಟಿದ್ದಾವೆ, ಫ್ರೀಯಾಗಿ ಬಿಟ್ಟಿದ್ದೀವಿ ಅಂತ ಸ್ವಲ್ಪ ಜಾಸ್ತಿ ಆಡ್ಬಿಡುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ದಿನ ಹಾಕಬೇಕು, ಯಾಕಂದರೆ ಫುಲ್ ಹೊಟ್ಟೆ ತುಂಬಿರಲ್ಲ ಅವರಿಗೆ, ಆಯಿತಾ. ನೀವು ಈ ಥರ ಫೆನ್ಸಿಂಗ್ ಮಾಡಿ ಈ ಥರ ಬೆಟ್ಟಕ್ಕೆ ಬಿಟ್ಟರೆ ಅದರಿಂದ ನಿಮಗೆ ಸ್ವಲ್ಪ ಉಳಿಯುತ್ತೆ, ಫೈನಾನ್ಷಿಯಲಿ ನೀವು ಸ್ವಲ್ಪ ಉಳಿಸ್ತೀರಾ. ಯಾಕೆಂದರೆ ಒಣ ಹುಲ್ಲನ್ನ ಹಾಕೋದು ಕಡಿಮೆ ಆಗುತ್ತೆ, ಮತ್ತು ಹಸಿ ಹುಲ್ಲಿಂದು ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಹಾಲು ಕೂಡ ಚೆನ್ನಾಗಿ ಕೊಡ್ತವೆ ಅವು, ಅವ್ರ ಹೆಲ್ತಿಗೆ ಕೂಡ ಒಳ್ಳೆಯದು. ಮತ್ತು ಓಡಾಡಿಕೊಂಡು ಇರೋದ್ರಿಂದ ಆಕಳು ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಪದೇ ಪದೇ ಏನಾದರೂ ರೋಗ ಬರೋದು ಈ ಥರ ಏನಾಗಲ್ಲ. ಬಟ್ ಈ ಥರ ಹೊರಗಡೆ ಬಿಟ್ಟಾಗ ಒಂದು ನೋಡ್ಕೋಬೇಕು ನೀವು ಅಂತಂದರೆ, ಎಲ್ಲಾದರೂ ಗುಂಡಿ ಇದೆಯಾ, ಎಲ್ಲಾದರೂ ಹೊಂಡ ಇದೆಯಾ, ಅಂದರೆ ಮೀನ್ಸ್ ಅವ್ರ ಕಾಲು ಸಿಕ್ಕಾಕೊ ಬೀಳೋ ಥರ ಆ ಥರ ಎಲ್ಲ ನೋಡ್ಕೊಬೇಕು ಒನ್ ಟೈಮು. ಆ ಥರ ಏನೂ ಇಲ್ಲ ಅಂತಂದರೆ ಈ ಥರ ಆರಾಮ್ಸೆ ಬಿಡ್ಬೋದು ನೀವು ಫ್ರೀಯಾಗಿ ದನನ. ಮತ್ತು ಇವಾಗೆಲ್ಲ 1 ಅಥವಾ 2 ದನ ಇರೋದು ಜಾಸ್ತಿ ಅಂತಂದರೆ, ಮೊದಲೆಲ್ಲ ಲೈಕ್ 8 10 ಇರ್ತಿದ್ವು, ಇವಾಗೆಲ್ಲ ಒಂದೆರಡು ದನ ಇರೋದಕ್ಕೆ ಈ ಬೆಟ್ಟ ಈ 2 ದನಕ್ಕೆ ಏನಿಲ್ಲ ಅಂತಂದರೂ ಒಂದು ತಿಂಗಳ 2 ತಿಂಗಳ ಬರುತ್ತೆ ಅಲ್ವಾ. ಸೊ 2 ತಿಂಗಳ ನೀವು ಈ ಥರ ಬಿಟ್ರೂ ನಿಮ್ಗೆ ಎಷ್ಟು ಉಳಿಯುತ್ತೆ ಅನ್ನೋದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು.